ಬಿಂದ್ಯಾ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇದು ಓವನ್ನು, ಇದು ಮೂರ್ತಿಯವರ ತಮ್ಮ ಅಂದರೆ ಬಿಂದ್ಯಾ ಚಿಕ್ಕಪ್ಪ ಅವರು ನಾ ಈ ಮನೆ ಫ್ಲ್ಯಾಟ್ ಗೃಹ ಪ್ರವೇಶಕ್ಕೆ ಇದನ್ನು ನಮಗೆ ಗಿಫ್ಟಾಗಿ ಕೊಟ್ಟರು. ಸೊ ಇದು ನಾವು ಯೂಸೇ ಮಾಡಿಲ್ಲ, ಓಪನ್ ಮಾಡಿ ಇಟ್ಟಿರೋದಷ್ಟೇ. ನಾನು ಒಂದು ಸತಿನೂ ಇದನ್ನು ಯೂಸ್ ಮಾಡಿಲ್ಲ. ಮೂರ್ತಿಯವ್ರು ಹೇಳಿದ್ರು ನಾವು ಯೂಸ್ ಮಾಡಲ್ಲ ಅಲ್ಲ, ಸೇಲ್ ಮಾಡಿಬಿಡೋಣ, ಅದೇ ಅಮೌಂಟ್ಗೆ ಬೇರೆ ಏನಾದರೂ ಪರ್ಚೇಸ್ ಮಾಡೋಣ, ನಾವು ಯೂಸ್ ಮಾಡುವಂಥದ್ದು ಅಂತ ಹೇಳಿದ್ರು. ಅದಕ್ಕೋಸ್ಕರ ಇವಾಗ ನಾನು ಸೇಲ್ಗೆ ಹಾಕ್ತಾಯಿದ್ದೀನಿ. ಸೊ ಇದ್ರದ್ದು ಪ್ರೈಸ್ ಬಂದು ನಾಲ್ಕೂವರೆ ಸಾವಿರ, ಅಂದರೆ ನಾಲ್ಕು ಸಾವಿರದ ಐನೂರು ರೂಪಾಯಿಗಳು. ಸೊ ನೋಡಿ, ಒಂದು ಸತಿನೂ ನಾನು ಇದನ್ನು ಯೂಸ್ ಮಾಡಿಲ್ಲ, ಜಸ್ಟ್ ಬಾಕ್ಸಿಂದ ತೆಗ್ದು ಎಲ್ಲ ನೋಡಿ ಇಟ್ಟಿರೋದು, ಏನು ಯೂಸ್ ಮಾಡಿಲ್ಲ. ನೋಡಿ, ಸ್ವಿಚ್ ಬೋರ್ಡು ಅಷ್ಟೇ, ಏನೂ ನಾವು ಯೂಸ್ ಮಾಡಿಲ್ಲ. ಸೊ ಇದು ತುಂಬ ಹೊಸ ಬ್ರ್ಯಾಂಡು, ಪಿಜನ್ ಕಂಪನಿದಿದು. ಸೊ ಯಾರಾದರೂ ಆಸಕ್ತಿ ಇರೋರು ಬೇಕು ಅನಿಸಿದ್ರೆ, ಮನೆಗೋ ಅಥವಾ ಬೇಕ್ರಿಗೋ ಓವನ್ ಬೇಕು ಅನಿಸಿದ್ರೆ ದಯವಿಟ್ಟು ನನಗೆ ಕಾಮೆಂಟ್ ಬಾಕ್ಸಲ್ಲಿ ನಿಮ್ಮ ನಂಬರು ಕಳಿಸ್ಕೊಡಿ. ನಾನು ನಿಮಗೆ ಕಾಲ್ ಮಾಡಿ ಕಾಲ್ ಮಾಡಿ ಹೇಳ್ತೇನೆ ಲೊಕೇಶನ್ ಎಲ್ಲ ಬರೋದಕ್ಕೆ. ಸೊ ಓಕೆ, ಈ ಓವನ್ ಬಂದು ನಾಲ್ಕೂವರೆ ಸಾವಿರ. ನಮಗೆ ಇದು ಅವ ಇದರ ಅವಶ್ಯಕತೆ ಇಲ್ಲ, ಇದು ನಾವು ಬಳಸ್ತಾನೂ ಇಲ್ಲ. ಸೊ ಅದಕ್ಕೋಸ್ಕರ ನೋಡಿ, ಹೊಸ ಪ್ಲೇಟ್ ಹಾಗೇ ಇದೆ. ಒಂಚೂರು ಇಲ್ಲಿ ಯೂಸ್ ಮಾಡಿದ್ರೆಲ್ಲ ಬ್ಲ್ಯಾಕ್ ಬರುತ್ತೆ, ಮಸಿ ಮಸಿ ಆಗುತ್ತಲ್ಲ. ನಾನು ಏನು ಯೂಸ್ ಮಾಡಿಲ್ಲ, ಜಸ್ಟು ಬಾಕ್ಸಿಂದ ಓಪನ್ ಮಾಡಿ ಇರೋದು. ಮತ್ತು ಇದ್ರದ್ದು ಒಂದು ವಾರಂಟಿ ಸಾಫ್ಟ್ ಕಾಪಿ ಕೂಡ ಮೂರ್ತಿಯವ್ರ ಹತ್ರ ಇದೆ, ಅದನ್ನು ನಾನು ನಿಮಗೆ ಪ್ರೊವೈಡ್ ಮಾಡ್ತೀನಿ. ಸೊ ನಿಮಗೆ ನಾನು ಕೊಡ್ತೇನೆ. ಸೊ ನೋಡಿ, ಏನು ಒಂದು ಚೂರು ಡ್ಯಾಮೇಜ್ ಆಗಿಲ್ಲ. ಸೊ ಇದು ನಾವು ತೆಗ್ದು ಇಟ್ಟಿರೋದು, ಇವಾಗ ವೀಡಿಯೋ ಮಾಡಬೇಕು ಅಂತ ತೆಗೆದ್ವಿ ಅಷ್ಟೇ. ಸೊ ಮತ್ತೆ ಬಾಕ್ಸ್ಗೆ ಹಾಕಿ ಇಟ್ಬಿಡ್ತೀನಿ. ಸೊ ಯಾರಾದರೂ ನಿಮ್ಗೆ ಆಸಕ್ತಿ ಇರೋರು ಓವನ್ ಬೇಕು ಅನ್ಸೋರು ದಯವಿಟ್ಟು ಕಾಮೆಂಟ್ ಮೂಲಕ ನನ್ನ ನನಗೆ ನಿಮ್ಮ ನಂಬರ್ ಹಾಕಿ. ನನ್ನ ನಂಬರ್ ನಾನು ಕಾಮೆಂಟಲ್ಲಿ ಅಥವಾ ಡಿಸ್ಕ್ರಿಪ್ಷನ್ನಲ್ಲಿ ನಾನು ಹಾಕಲ್ಲ, ಯಾಕಂದರೆ ಮಿಸ್ಯೂಸ್ ಆಗ್ಬೋದು ಅಂತ ನಾನು. ಸೊ ಅದಕ್ಕೋಸ್ಕರ ಯಾರಾದರೂ ದಯವಿಟ್ಟು ಇಂಟ್ರೆಸ್ಟ್ ಇರೋರು ಮಾತ್ರ, ಆಸಕ್ತಿ ಇರೋರು, ನಿಮ್ಗೆ ಯೂಸ್ ಆದರೆ ಮಾತ್ರ ತೊಗೊಳ್ಳಿ ಅಂತ ಹೇಳ್ತಾ ಇದ್ದೀನಿ ಅಲ್ವಾ. ಹೊಸ ಬ್ರ್ಯಾಂಡ್ ಇದು, ನಾಲ್ಕೂವರೆ ಸಾವಿರ, ನಾಲ್ಕು ಸಾವಿರದ ಐನೂರು ರೂಪಾಯಿ, ಫೋರ್ ತೌಸಂಡ್ ಫೈವ್ ಹಂಡ್ರೆಡ್. ನೋಡಿ, ಪಿಜನ್ ಕಂಪನಿದು ಹೊಸ ಇದು. ಇದು ನಮಗೆ ಗಿಫ್ಟ್ ಅಂತ ಮೂರ್ತಿ ತಮ್ಮ ಕೊಟ್ಟಿರೋದು. ಸೊ ನಮಗೇನು ಇದರ ಅವಶ್ಯಕತೆ ಇಲ್ಲ ಅನ್ನಿಸ್ತು, ಸುಮ್ಮನೆ ಇಟ್ಕೊಂಡಿದ್ರೆ ಬೇಡ, ಅದ್ರ ಬದಲು ನಮ್ಗೆ ಯೂಸ್ ಆಗುವಂಥ ಒಂದು ಪ್ರಾಡಕ್ಟ್ ತೊಗೊಳ್ಳೋಣ ಅಂತ ನಾವು ಅಂದ್ಕೊಂಡಿದ್ದೀವಿ. ಅದಕ್ಕೋಸ್ಕರ ಸೇಲ್ಗೆ ಹಾಕ್ತಾಯಿದ್ದೀವಿ. ಇದು ದಯವಿಟ್ಟು ಈ ವಿಡಿಯೋ ನೋಡೋರು ಯೂಸ್ ಆದರೆ ಮಾತ್ರ, ನಿಮಗೆ ಬೇಕು ಅನಿಸಿದ್ರೆ ಕಾಮೆಂಟ್ ಮೂಲಕ ನಿಮ್ಮ ಮೊಬೈಲ್ ನಂಬರ್ನ ನನಗೆ ತಿಳಿಸಿ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೀಗೆ ನನ್ನ ಎಲ್ಲ ವಿಡಿಯೋಗೂ ನೀವು ಸಪೋರ್ಟ್ ಮಾಡ್ತಾಯಿದ್ರೆ ನನಗೆ ಮತ್ತೆ ಹೆಚ್ಚು ವೀಡಿಯೋನ ಹಾಕೋಕ್ಕೆ ಮೋಟಿವೇಶನ್ ಆಗುತ್ತೆ ಮತ್ತು ನನಗೊಂದು ಆಸಕ್ತಿ ಕೂಡ ಬರುತ್ತೆ ಅಂತ ನಾನಿಲ್ಲಿ ಹೇಳ್ತಾ ಇದ್ದೀನಿ. ನೋಡಿ, ಏನೂ ಕೂಡ ಡ್ಯಾಮೇಜ್ ಆಗಿ ಬಳಸಿದ್ರೆ ಹೇಗಿರುತ್ತೆ, ಬಳಸ್ದೇ ಇದ್ದರೆ ಹೊಸ ಓವನ್ ಹೇಗಿರುತ್ತೆ ಅಂತ ನೀವೊಂದು ಇಲ್ಲಿ ಕಂಪೇರ್ ಮಾಡಿ ಬೇಕಾದ್ರೂ ನೋಡ್ಬೋದು. ಇದು ಹೊಸ ಪಿಜನ್ ಓವೆನ್ ಇದು. ಸೊ ಅರ್ಥ ಆಯಿತಾ ನಿಮಗೆ? ಈ ಪಿಜನ್ ಓವನ್ನು ನಾನು ಇವಾಗ ಸೇಲ್ಗೆ ಹಾಕ್ತಾಯಿದ್ದೀನಿ ನೋಡಿ. ಸೊ ದಯವಿಟ್ಟು ಯಾರಾದರೂ ಆಸಕ್ತಿ ಇರೋರು, ನಿಮಗೆ ಅವಶ್ಯಕತೆ ಇದ್ದರೆ ಕಾಮೆಂಟಲ್ಲಿ ನಿಮ್ಮ ನಂಬರನ್ನು ಮೆನ್ಷನ್ ಮಾಡಿ. ಓಕೆ, ನೋಡಿ, ನಾನು ಆ ಮೂರ್ತಿಯವರ ನಂಬರನ್ನು ಹಾಕಿರ್ತೇನೆ. ನೀವು ಬೇಕಾದ್ರೆ ಮೂರ್ತಿಯವರಿಗೆ ಕಾಲ್ ಮಾಡಿ ಕೇಳ್ಬೋದು. ಸೊ ನೋಡಿ, ಓಕೆ, thank you.